ಧಾರ್ಮಿಕ ದತ್ತಿ ಇಲಾಖೆಯ ನಿರ್ಲಕ್ಷ್ಯದಿಂದ ಕೋಲಾರ ನಗರದಲ್ಲಿನ ಸುಮಾರು 200 ವರ್ಷಗಳ ಇತಿಹಾಸವಿರುವ ಶ್ರೀ ಕೀಲುಕೋಟೆ ಆಂಜನೇಯ ಸ್ವಾಮಿ ದೇಗುಲ ಶಿಥಿಲಾವಸ್ಥೆಗೆ ತಲುಪಿದ್ದು, ಮುಜರಾಯಿ ಇಲಾಖೆಯ ನಿರ್ಲಕ್ಷ್ಯದಿಂದ ಈ ಪುರಾತನ ದೇವಾಲಯ ಸದ್ಯ ಕಣ್ಮರೆಯಾಗುವ ಹಂತಕ್ಕೆ ಬಂದು ನಿಂತಿದೆ. ಕೋಲಾರ ನಗರದ ಹೃದಯ ಭಾಗ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ ಈ ದೇಗುಲ ಅನೈತಿಕ ಚಟುವಟಿಕೆಗಳ ತಾಣವಾಗಿ ರೂಪುಗೊಂಡು ಪಾಳು ಬಿದ್ದಿದ್ದು, ಪುಂಡ ಪೋಖರಿಗಳ ತಾಣವಾಗಿ ಬದಲಾಗಿದೆ. ದೇಗುಲದ ರಕ್ಷಣೆಯ ಪ್ರಶ್ನೆಯ ಜೊತೆಗೆ ಅಪವಿತ್ರವಾಗಿ ರೂಪುಗೊಳ್ಳುತ್ತಿದೆ. ದೇವಾಲಯದ ಸುತ್ತ ಗಿಡಗಂಟೆಗಳು ಬೆಳೆದಿದ್ದು, ಗೋಡೆಗಳು ಪಾಳು ಬಿದ್ದಿವೆ. ದೇವರ ವಿಗ್ರಹಗಳು ಮಳೆಗಾಳಿಗೆ ಅನಾಥವಾಗಿವೆ. ದೇವಾಲಯದ ಹಿಂಭಾಗದ ಗೋಡೆ ಕುಸಿದ ಸ್ಥಿತಿಯಲ್ಲಿ ಕಾಣ್ತಿದ್ದು, ಪುರಾತನ ಇತಿಹಾಸವಿರುವ ದೇವಾಲಯ ಈ ಸ್ಥಿತಿಗೆ ತಲುಪಿರೋದು ದುಃಖದ ಸಂಗತಿ. ನೂರಾರು ಭಕ್ತರು ಬರ್ತಿದ್ದ ದೇವಾಲಯಕ್ಕೆ ಈ ದಿನ ಕುಡುಕರು, ಭಿಕ್ಷುಕರು ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿ ಪರಿವರ್ತನೆಗೊಂಡಿರುವುದು ಭಕ್ತರಿಗೆ ಅಳಲಾಗಿ ಪರಿಣಮಿಸಿದೆ. ದೇವಾಲಯಕ್ಕೆ ಮುಕ್ತಿ ಎಂದು ಅಂತ ಭಕ್ತರು ಕಾದ್ ನೋಡ್ತಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿ ದೇಗುಲವನ್ನ ಸಂರಕ್ಷಿಸಬೇಕು ಅಂತ ಭಕ್ತಾದಿಗಳು ಒತ್ತಾಯಿಸುತ್ತಿದ್ದಾರೆ.
ಕೋಲಾರ ನಗರದ ಕೀಲುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದ್ದು, ಕಳೆದ 200 ವರ್ಷಗಳ ಹಿಂದೆ ಹಳೆಯ ದೇವಸ್ಥಾನ. ಕಳೆದ 10 ವರ್ಷಗಳ ಹಿಂದ್ಗಡೆ ಜೋತು ಬಿದ್ದಂತಹ ಈ ದೇವಸ್ಥಾನ ಇದುವರೆಗೂ ಸಹ ಮುಜರಾಯಿ ಇಲಾಖೆಯವರು ಗಮನಿಸಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಸಹ ಇದುವರೆಗೂ ಸಹ ಬಂದಿಲ್ಲ. ಯಥಾಸ್ಥಿತಿ ಧಾರ್ಮಿಕ ವಿಚಾರ ಬಂದಾಗ ಧಾರ್ಮಿಕ ದತ್ತಿಯಲ್ಲಿ ಬರುವಂಥ ಈ ದೇವಸ್ಥಾನ ಇವತ್ತು ಪಾಳು ಬಿದ್ದಂತಹ ಸ್ಥಿತಿಯಲ್ಲಿ ನಿಂತಿದೆ. ಇವತ್ತು ಭಕ್ತಾದಿಗಳೆಲ್ಲರೂ ಸಹ ಮೊದಲು ಭಕ್ತರು ಹೋಗಿ ಬರ್ತಿದ್ರು, ಆದರೆ ಇತ್ತೀಚಿನ ದಿನಗಳಲ್ಲಿ ಪಾಳು ಬಿದ್ದಂಥ ಸ್ಥಿತಿಯಲ್ಲಿ ಇವತ್ತು ನಮಗೆ ಎದುರಾಗಿ ನಿಂತಿದೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ದೇವಸ್ಥಾನಕ್ಕೆ ಮೂಲಧಾರವಾಗಿ ಆಂಜನೇಯ ಸ್ವಾಮಿ ಬಹಳ ಇತಿಹಾಸ ಇರ್ತಕ್ಕಂಥ ಪುರಾತನ ದೇವಸ್ಥಾನ, ಅದು ಮರುಸ್ಥಾಪನೆ ಆಗಬೇಕು, ಪುನಶ್ಚೇತನ ಆಗಬೇಕು ಅಂತ ಹೇಳ್ತಾ ನಾವು ಈ ಒಂದು ಮನವಿಯನ್ನು ಸೂಚಿಸ್ತಾ ಇದ್ದೀವಿ.
Satish, ENEWS TV, Kolar.